ನಾನೀಗ ಬೆಂಗಳೂರಿನ ಶಾಂತಿನಗರದ B M T C bus ನಿಲ್ದಾಣದ ಒಳಭಾಗದಲ್ಲಿದ್ದೀನಿ. ಪ್ರಯಾಣಿಕರು ನನ್ನೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್, ನೀವು ಎಷ್ಟು ಗಂಟೆಗೆ ಬಂದ್ರಿ bus ನಿಲ್ದಾಣಕ್ಕೆ ಅಂತ?
ನಾನು ಇವಾಗನೇ ಬಂದೆ.
ಹಾ.
ಶಿವಾಜಿನಗರ bus ಹೋಯ್ತು, ಕರೆಕ್ಟ್ ಟೈಮ್ಗೆ ಬರೋದಿಲ್ಲ.
ಹ್ಮ್ ಹ್ಮ್
ನಾವು ಕೆಲಸಕ್ಕೆ ನಾಗವಾರ ಹೋಗ್ಬೇಕು, ಅಲ್ಲಿಂದ ಶಿವಾಜಿನಗರ ಹೋಗಿ ಅಲ್ಲಿಂದ ಹೋಗ್ಬೇಕು.
ಹ್ಮ್ ಹ್ಮ್
ಇಷ್ಟು ಗಂಟೆ ಆದರೆ ನಾ ಒಂದು ಬಂದಿಲ್ಲ.
bus ಬಂದಿಲ್ಲ. ಓಕೆ, ಇವತ್ತು ಸಾರಿಗೆ ನೌಕರರು ಮುಷ್ಕರ ಮಾಡಿರೋದು ನಿಮಗೆ ಮಾಹಿತಿ ಇತ್ತಾ, ಗೊತ್ತಿತ್ತಾ ಅಥವಾ ಏನು ಅಂತ ಹೇಳಿ? ಬಸ್ಸುಗಳ ಸಂಖ್ಯೆ ಇವತ್ತು ಕಮ್ಮಿ ಇದೆ, bus ಬರ್ತಾ ಇಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹ್ಮ್
ಅದೇ ಸ್ಟ್ರೈಕ್ ಮಾಡಿ ನನ್ಗೆ ಅದಕ್ಕೆ ಇದಿಲ್ಲ. ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
bus ಬಂದಿಲ್ಲ, ನಾನು ನಿಲ್ತೀನಿ. ನೀವು ಇದಕ್ಕೆ ಉತ್ತರ ನಾನು ಕೊಡ್ತೀನಿ ಅಷ್ಟೇ.
ಓಕೆ, ಅಂದ್ರೆ ಈಗ ಬಸ್ಸುಗಳೇ ಇಲ್ಲ ಅಂದ್ಮೇಲೆ ನೀವು ಹೇಗ್ ಹೋಗ್ತೀರಾ ಕೆಲ್ಸಕ್ಕೆ ಅನ್ನುವಂಥದ್ದು, ಯಾವ್ದ್ರಲ್ಲಿ ಹೋಗ್ತೀರಿ ನೀವು?
ನಾನು ಬಸ್ಸಲ್ಲೇ ಹೋಗ್ಬೇಕು. ಡೇ ಡೇ ಪಾಸ್ ತಗೊಂಡಿದ್ದೀನಿ. ಇಲ್ಲಿಂದ ಶಿವಾಜಿನಗರ ಹೋಗಿ ಅಲ್ಲಿಂದ ನಾಗವಾರ ಹೋಗ್ತೀನಿ.
ಓಕೆ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಬಸ್ಸಿಗೆ?
ನಾನು ಅರ್ಧ ಗಂಟೆ ಆಯಿತು.
ಅರ್ಧ ಗಂಟೆ ಆಯ್ತು. ಓಕೆ, ಇದಿಷ್ಟು ಆ, ಪ್ರಯಾಣಿಕರು ಹೇಳುವಂತದ್ದು. ಅಂದ್ರೆ ಕೆಲಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಅರ್ಧ ಗಂಟೆ ಆದ್ರೂ ಕೂಡ ಬಸ್ಸನ್ನ ಕಾಯುವಂತಹ ಪರಿಸ್ಥಿತಿ ಬಂದಿದೆ. ಇಷ್ಟು ದಿನ ಅಂದ್ರೆ ನಿನ್ನೆ ಮೊನ್ನೆ ಆ, ಯಥಾಸ್ಥಿತಿ ಅಂದ್ರೆ ಬಸ್ಸಿನ ವ್ಯವಸ್ಥೆ ಇತ್ತು, ಹಾಗಾಗಿ ಕಾಯುವಂತಹ ಪ್ರಮೇಯ ಇರ್ಲಿಲ್ಲ. ಆದ್ರೆ ಇವತ್ತು ಸಾರಿಗೆ ನೌಕರರ ಮುಷ್ಕರ ಕರೆಕೊಟ್ಟಂತಹ ಹಿನ್ನೆಲೆಯಲ್ಲಿ ಬಸ್ಸಿನ ವ್ಯವಸ್ಥೆ ಸಂಪೂರ್ಣವಾಗಿ ವ್ಯತ್ಯಾಸ ಆದಂತಹ ಹಿನ್ನೆಲೆಯಲ್ಲಿ ಸುಮಾರು ಅರ್ಧ ಒಂದು ಗಂಟೆ bus ನಿಲ್ದಾಣದಲ್ಲೇ ಕಾಯುವಂತಹ ಪ್ರಮೇಯ ಬಂದಿದೆ. ಡೈಲಿ ಪಾಸ್ ಮೂಲಕ ನಾನು ಪ್ರತಿನಿತ್ಯ B M T C bus ಮೂಲಕನೇ ನಾನು ಕೆಲಸಕ್ಕೆ ಹೋಗ್ಬೇಕಾಗಿತ್ತು ಅನ್ನುವಂತಹ ಮಾತುಗಳನ್ನ ಪ್ರಯಾಣಿಕರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.